ಕಲುಷಿತ ನೀರು ಸೇವಿಸಿ 14 ಜನ ಅಸ್ವಸ್ಥರಾಗಿದ್ದಾರೆ. ಅವರನ್ನು ಈಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹೊಸಪೇಟೆ ತಾಲೂಕಿನ ಕಾರಿಗನೂರಿನಲ್ಲಿ ಆಗಿರುವಂಥ ಘಟನೆ ಇದು. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನಲ್ಲಿ ಆಗಿರುವಂಥ ಘಟನೆ ಇದು. ನಿನ್ನೆಯಿಂದಲೇ ಕೆಲವರ ಆರೋಗ್ಯದಲ್ಲಿ ವ್ಯತ್ಯಯ ಆಗಿದೆ. ಟ್ಯಾಂಕ್ ಸ್ವಚ್ಛಗೊಳಿಸದೇ ಇರುವಂಥ ಕಾರಣದಿಂದಾಗಿ ಈ ಸಮಸ್ಯೆ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸ್ಥಳಕ್ಕೆ ಆರೋಗ್ಯ ಅಧಿಕಾರಿಗಳ ಭೇಟಿಯಾಗಿದೆ, ಪರಿಶೀಲನೆ ಮುಂದುವರಿತಾ ಇದೆ. ಕಲುಷಿತ ನೀರನ್ನು ಸೇವಿಸಿ 14 ಜನ ಅಸ್ವಸ್ಥರಾಗಿದ್ದಾರೆ. ಹೊಸಪೇಟೆ ತಾಲೂಕಿನ ಕಾರಿಗನೂರಿನಲ್ಲಿ ಆಗಿರುವಂಥ ಘಟನೆ ಇದು. ಇದು ಈ ರೀತಿಯಾಗಿ ಘಟನೆ ಆಗ್ತಾ ಇರೋದು ಫಸ್ಟ್ ಟೈಮ್ ಏನೂ ಅಲ್ಲ ಇದು. ಪದೇ ಪದೇ ಇಂಥ ಘಟನೆಗಳು ಆಗ್ತಾನೆ ಇರುತ್ತೆ. ಸೊ ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಟ್ಯಾಂಕನ್ನು ಸ್ವಚ್ಛಗೊಳಿಸದೇ ಇರುವಂಥ ಕಾರಣದಿಂದಾಗಿ ಈ ರೀತಿಯಾಗಿ ಸಮಸ್ಯೆ ಆಗಿದೆ ಅಂತೇಳಿ 14 ಜನ ಈಗ ಅವರು ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ನಿನ್ನೆಯಿಂದಲೇ ಕೆಲವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ತಕ್ಷಣ ಆ ಮಾಹಿತಿ ಬಂದಿರುವಂಥ ಹಿನ್ನೆಲೆಯಲ್ಲಿ ತಕ್ಷಣ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗತ್ತೆ. ಎಲ್ಲ ಚೆಕಪ್ ಆದ ನಂತರ ಗೊತ್ತಾಗತ್ತೆ ನೀರಿನ ಪ್ರಾಬ್ಲಮ್ ಅಂಥೇಳಿ. ಸೊ ಕಲುಷಿತ ನೀರು ಸೇವಿಸಿ 14 ಜನ ಈಗ ಅಸ್ವಸ್ಥರಾಗಿದ್ದಾರೆ. ಹೊಸಪೇಟೆ ತಾಲೂಕಿನ ಕಾರಿಗನೂರಲ್ಲಿ ಆಗಿರುವಂಥ ಘಟನೆ ಇದು. ಈಗ ಆ ಸ್ಥಳಕ್ಕೆ ಆರೋಗ್ಯ ಅಧಿಕಾರಿಗಳ ಭೇಟಿಯಾಗಿದೆ, ಪರಿಶೀಲನೆ ನಡೀತಾ ಇದೆ, ತನಿಖೆಗೆ ಮುಂದಾಗಿದ್ದಾರೆ. ಸೊ ಈ ರೀತಿಯಾಗಿ ಆಗೋದಕ್ಕೆ ಕಾರಣ ಏನು ಅಂತಂದರೆ ಟ್ಯಾಂಕನ್ನು ಸ್ವಚ್ಛಗೊಳಿಸಿಲ್ಲ ಅನ್ನುವಂಥ ಕಾರಣ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
ಜಿಲ್ಲೆಯಲ್ಲಿ ಕಾರಿಗನೂರು ಒಂದು ಶಿಕಾರಿ ಕ್ಯಾಂಪಲ್ಲಿ ನಿನ್ನೆಯಿಂದ ವಾಂತಿ ಭೇದಿ ಪ್ರಕರಣಗಳು ಕಂಡುಬಂದಿದ್ದಾವೆ. ನಿನ್ನೆ ಒಂದೇ ಸ್ಥಳದಲ್ಲಿ ಸುಮಾರು 8 ಕೇಸುಗಳನ್ನು ದಾಖಲೆ ಆಗಿದ್ದಾವೆ. ಇಮಿಡಿಯೇಟಾಗಿ ನಾವು ಅದನ್ನು ಶಿಫ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು 6ನೇ ತಾರೀಕಿಗೆ ಕೂಡ ಸುಮಾರು ಒಂದು 6 ಕೇಸು, ಟೋಟಲ್ ಇಲ್ಲಿವರೆಗೆ 14 ಕೇಸುಗಳನ್ನು ಕಾರಿಗನೂರು ಒಂದು ಶಿಕಾರಿ ಕ್ಯಾಂಪಲ್ಲಿಂದ ಸ್ಟಾರ್ಟ್ ಆಗಿರೋದು. ಅಲ್ಲಿ ಮೇನ್ ಕಾರಣ ಏನಪ್ಪ ಅಂದರೆ, ಅಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು ಮನೆ ಮನೆ ತೆರಳಿ ಎಲ್ಲ ಜಾಗೃತಿ ಮೂಡಿಸೋ ಕೆಲಸ ಮಾಡಿದ್ದಾರೆ. ಪ್ಲಸ್ ಎಲ್ಲ ಕೇಸುಗಳನ್ನು ತೊಗೊಂಡಿದ್ದೀವಿ, ಒಂದು ಟೆಂಪ್ರವರಿ ಕ್ಲಿನಿಕ್ ಮಾಡಿದ್ದೀವಿ. ಎಲ್ಲ ಪೇಷೆಂಟ್ಗಳನ್ನು ಸ್ಟೇಬಲ್ ಆಗಿದ್ದಾರೆ. ಬಟ್ ಅಲ್ಲಿ ಮೂಲ ಇದರಿಂದ ಬಂದಿರ್ಬೋದು ಅಂದರೆ ನೀರಿಂದ ಸಮಸ್ಯೆ ಇರೋದ್ರಿಂದ ಬಂದಿದೆ ಅಂತ ಜನ ಹೇಳ್ತಿದ್ದಾರೆ.
ತಲೆ ಚಕ್ರ ಬಂದಂಗೆ ಆಗತ್ತೆ. ಮುಂದೆ ಎದ್ದು ನಡೆದ್ರೆ ತಾಕತ್ತು ಇಲ್ದಂಗೆ ಆಗತ್ತೆ. ಅಂದರೆ ಉಸಿರು ನಿಂತಂಗಾಗಿ ಸಾಕ, ಕೈ ಕಾಲು ಶಕ್ತಿ ಹಿಡ್ಕೊಂಡಂಗೆ ಆಗ್ಬಿಡುತ್ತೆ ಸರ್. ಅದೇ ತಲೆ ಚಕ್ರ ಬಂದಂಗೆ ಆಗತ್ತೆ.
ಎಲ್ಲಿ ಎಲ್ಲಿ ಆಯ್ತು ಸರ್ ನಿಮಗೆ?
ಮನೆಗೆ ಆಗಿದ್ದು.
ಮನೆ ನೀರು ಕುಡಿದಿತ್ರಾ?
ಮನೆಗೆ ಕಂಟಿನ್ಯೂ ಫಿಲ್ಟರ್ ನೀರೇ ಕುಡ್ತೀವಿ ಸರ್. ಮನೆಗೆ ನೀರೇ ಕುಡಿಯೋದು ಇಲ್ಲ ನಾನು.
ಹಾಂ.
ಟ್ಯಾಂಕಿ ಬಂದಿತ್ತು, ಟ್ಯಾಂಕಿ ತಂದು ಹಾಕಿದ್ದು.
ಮೊದಲೇನ ಏನಾದರೂ ಯಾವತ್ತಾದರೂ ಆಗಿತ್ತಾ?
ಇಲ್ಲ ಸರ್, ಏನಾಗಿಲ್ಲ.
ಇದೇ ಮೊದಲು.
ಇದೇ ಫಸ್ಟ್, ಏನೋ ವರ್ಕ್ ಆಗಿಲ್ಲ. ತಲೆ ಚಕ್ರ ಬಂದಂಗೆ ಆಗತ್ತೆ. ಮುಂದೆ ಎದ್ದು ನಡೆದ್ರೆ ತಾಕತ್ತು ಇಲ್ದಂಗೆ ಆಗತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.